ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಇನ್ನು ಕೆಲವೇ ದಿವಸಗಳಲ್ಲಿ, ಅಂದರೆ ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಗ್ರ್ಯಾಂಡ್ ಓಪನಿಂಗ್ ಇದೆ. ಸೊ ಎರಡು ಪ್ರೋಮೋಗಳು ಆಲ್ರೆಡಿ ರಿಲೀಸ್ ಆಗಿದೆ. ಸೊ ನಿನ್ನೆ ಕೂಡ ಇನ್ನೊಂದು ಪ್ರೋಮೋ ರಿಲೀಸ್ ಆಗಿದೆ. ಅಂದರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮೂರನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಜೊತೆಗೆ ಒಂದು ಈ ಬಾರಿ ಒಂದು ಸರ್ಪ್ರೈಸ್ ಅಥವಾ ಒಂದು ಸಸ್ಪೆನ್ಸ್ ಏನು ಅಂತಂದರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕೆಲವು ಕಂಟೆಸ್ಟೆಂಟ್ಗಳನ್ನು ಇದೇ ಶನಿವಾರ ನಡೆಯುವಂಥ, ಅಂದರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಓಪನಿಂಗ್ಗಿಂತ ಒಂದು ದಿನ ಮುಂಚೆ ಏನು ರಾಜಾರಾಣಿ ಫೈನಲ್ ಇದೆ, ಸೊ ಆ ಒಂದು ಫೈನಲಲ್ಲಿ ಒಂದು ಕೆಲವೊಂದು ಸ್ಪರ್ಧಿಗಳನ್ನು, ಅಂದರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನು ರಿವೀಲ್ ಮಾಡ್ತಾರಂತೆ. ಸೊ ಆ ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಒಳಗಡೆಗೆ ಎರಡು ಏನು ಪೋರ್ಷನ್ ಆಗಿ ಮಾಡಿದ್ದಾರೆ, ಒಂದು ಸ್ವರ್ಗ ಅಂತ, ಇನ್ನೊಂದು ನರಕ ಅಂತ ಏನು ಮಾಡಿದ್ದಾರೆ. ಸೊ ಆ ಒಂದು ಎರಡು ಮನೆಗಳಿಗೆ ಯಾವ್ಯಾವ ಸ್ಪರ್ಧಿಗಳನ್ನು ಯಾವ್ಯಾವ ಒಂದು ನರಕಕ್ಕೆ ಅಥವಾ ಸ್ವರ್ಗಕ್ಕೆ ಕಳಿಸ್ತೀರಾ ಅಂತ ಅದನ್ನು ನೀವು ವೋಟಿಂಗ್ ಮುಖಾಂತರ ವೋಟ್ ಮಾಡ್ಬೋದು ಜಿಯೋ ಸಿನಿಮಾದಲ್ಲಿ. ಸೊ ಅದೇ ರೀತಿಯಲ್ಲಿ ನಿನ್ನೆ ಕೂಡ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಆ ಒಂದು ಪ್ರೋಮೋ ಬಗ್ಗೆ ಮಾತಾಡಿದ್ರೆ, ಪ್ರೋಮೋದಲ್ಲಿ ಒಂದು ಹೈಲೈಟ್ ಏನು ಅಂತಂದರೆ, ಅದರಲ್ಲಿ ಕೆಲವೊಂದು ಫೋಟೋಸ್ಗಳನ್ನು ರಿವೀಲ್ ಮಾಡಿದ್ದಾರೆ. ಅಂದರೆ ಬಿಗ್ ಬಾಸ್ ಹನ್ನೊಂದರ ಮನೆ ಒಳಗಡೆ ಯಾರ್ಯಾರು ಹೋಗ್ತಾ ಇದ್ದಾರೆ, ಸೊ ಆ ಹನ್ನೊಂದು ಅಂದರೆ ಆ ಸೀಸನ್ನ ಕೆಲವೊಂದು ಫೋಟೋಸ್ಗಳು ಮತ್ತು ಕೆಲವೊಂದು ಕಂಟೆಸ್ಟೆಂಟ್ಗಳ ಫೋಟೋಸ್ಗಳನ್ನು ರಿವೀಲ್ ಮಾಡಿದ್ದಾರೆ. ಬಟ್ ಆದರೆ ಅದರಲ್ಲಿ ಅಂದರೆ ಕ್ಲಿಯರಾಗಿ ತೋರಿಸಿಲ್ಲ, ಕೆಲವೊಂದು ಬ್ಲರ್ ಮಾಡಿದ್ದಾರೆ ಆ್ಯಂಡ್ ಕೆಲವೊಂದನ್ನು ಅರ್ಧ ಫೋಟೋ ಮಾತ್ರ ತೋರಿಸಿದ್ದಾರೆ. ಅದು ಫ್ರೇಮ್ ಬೈ ಫ್ರೇಮ್ ತುಂಬ ಸ್ಪೀಡಾಗಿ ಹೋಗುತ್ತೆ, ಜಸ್ಟ್ ಒಂದು ಸೆಕೆಂಡಲ್ಲಿ ಎಲ್ಲ ಫೋಟೋಸ್ಗಳು ಬಂದು ಹೋಗ್ತಾ ಇರುತ್ತೆ. ಸೊ ಅದನ್ನು ಡಿಕೋಡ್ ಮಾಡಲಿ ಅಂತಲೇ ಬೇಕು ಅಂತಲೇ ಈ ಒಂದು ಸ್ಟ್ರಾಟಜಿನ ಯೂಸ್ ಮಾಡಿದ್ದಾರೆ ಬಿಗ್ ಬಾಸ್ ತಂಡದವರು. ಆ್ಯಂಡ್ ಈ ರೀತಿಯಲ್ಲಿ ಈ ಬಾರಿ ಒಂದು ಒಳ್ಳೆ ಪ್ರಮೋಷನ್ ಆ್ಯಕ್ಟಿವಿಟಿನ ಮಾಡ್ತಿದ್ದಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ ಸೀಸನ್ ಹನ್ನೊಂದು. ಇನ್ನು ಆ ಒಂದು ಕೆಲವೊಂದು ಏನು ಫೋಟೋಸ್ಗಳನ್ನ ರಿವೀಲ್ ಮಾಡಿದ್ದಾರೆ, ಸೊ ಅದನ್ನು ಅಂದರೆ ಡಿಕೋಡ್ ಮಾಡಿದಾಗ ಕೆಲವೊಂದು ಹೆಸರುಗಳು ಅಲ್ಲಿ ಕೇಳಿ ಬರ್ತಾ ಇದೆ. ಸೊ ಕೆಲವೊಂದು ಫೋಟೋ ಫೋಟೋಸ್ಗಳನ್ನ ನೋಡ್ತಾ ಇದ್ರೆ ಅಲ್ಲಿ ಕಿರಣ್ ರಾಜ್ ಅವರು ಬರ್ತಿದ್ದಾರೆ ಅಂತ ಕೂಡ ಅನ್ಸುತ್ತೆ. ಯಾಕಂದರೆ ಸೊ ಅವರು ಕೂಡ ಕಲರ್ಸ್ ಕನ್ನಡದಲ್ಲಿ ಒಂದು ಧಾರಾವಾಹಿಯಲ್ಲಿ ನಟಿಸಿದ್ರು. ಸೊ ಅವರನ್ನ ಕೂಡ ಈ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಕರ್ಕೊಂಡ್ ಬರ್ಬೋದು. ಸೊ ಅಲ್ಲಿ ನೋಡಿದಂಥ ಫೋಟೋಸ್ ನೋಡ್ತಾ ಇದ್ರೆ ಒಬ್ಬರು ಕಿರಣ್ ರಾಜ್ ಅಂತ ಅನ್ಸುತ್ತೆ. ಆ್ಯಂಡ್ ಇನ್ನೊಂದು ಕ್ಯಾರೆಕ್ಟರ್ ಯಾವುದು ಅಂತಂದರೆ, ಜೀ ಕನ್ನಡದಲ್ಲಿ ಸತ್ಯ ಅಂತ ಒಂದು ಸೀರಿಯಲ್ ಬರುತ್ತೆ. ಸೊ ಅದ ಅದರ ಲೀಡ್ ಕ್ಯಾರೆಕ್ಟ್ರೆಸ್ ಆ್ಯಕ್ಟ್ರೆಸ್ ಆದಂಥ ಒಂದು ಯಾರು ಗೌತಮಿ ಅನ್ನೋ ಆ್ಯಕ್ಟ್ರೆಸ್ಸು. ಸೊ ಅವರು ಕೂಡ ಈ ಒಂದು ಬಿಗ್ ಬಾಸ್ ಮನೆ ಹನ್ನೊಂದಕ್ಕೆ ಬರ್ಬೋದು ಅಂತ ಅನ್ಕೊತೀನಿ. ಆ್ಯಂಡ್ ನೆಕ್ಸ್ಟ್ ಬಂದಂತಹ ಒಂದು ಹೆಸರು ಅಂತಂದರೆ ಅಮೂಲ್ಯ ಭಾರದ್ವಾಜ್. ಸೊ ಇವರು ಸೊ ಕಲರ್ಸ್ ಕನ್ನಡದಲ್ಲಿ ರೀಸೆಂಟಾಗಿ ಒಂದು ಧಾರಾವಾಹಿ ಕ್ಲೋಸ್ ಆಯಿತು. ಸೊ ವರುಣ್ ಆರಾಧ್ಯ ಅವರು ಅದರ ಒಂದು ಲೀಡ್ ಆ್ಯಕ್ಟರ್ ಆ್ಯಂಡ್ ಅಮೂಲ್ಯ ಭಾರದ್ವಾಜ್ ಅವರು ಲೀಡ್ ಆ್ಯಕ್ಟ್ರೆಸ್ ಆಗಿ ಮಾಡ್ತಾಯಿದ್ರು. ಸೊ ಆ ಧಾರಾವಾಹಿ ನಿಂತೋಗಿತ್ತು. ಸೊ ಮೇ ಬಿ ಅವರನ್ನು ಕೂಡ ಈ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಕರ್ಕೊಂಡು ಬರುವಂಥ ಎಲ್ಲ ಚಾನ್ಸಸ್ ಇದೆ. ಆ್ಯಂಡ್ ಭೂಮಿಕಾ ಅವರು ರೀಲ್ಸಲ್ಲಿ ನಿಮಗೆ ಟಿಕ್ಟಾಕಿಂದ ಫೇಮಸ್ ಆಗಿರುವಂಥ ಭೂಮಿಕಾ ಅವರು ಕೂಡ ಮೇ ಬಿ ಈ ಒಂದು ಸೀಸನ್ ಹನ್ನೊಂದಕ್ಕೆ ಬರುತ್ತೆ. ಸೊ ನೆಕ್ಸ್ಟ್ ಫೋಟೋ ಬಗ್ಗೆ ಮಾತಾಡಿದ್ರೆ, I think ಈ ಒಂದು ಹೆಸರು ನಾನು ಸರ್ಪ್ರೈಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಅವಶ್ಯಕತೆ ಇಲ್ಲ ಬಿಗ್ ಬಾಸ್ದು, ಬಟ್ ಆದರೂ ಗೊತ್ತಿಲ್ಲ ಏನಕ್ಕೆ ಅವ್ರ ಹೆಸರು ಇಲ್ಲಿ ಅವ್ರ ಫೋಟೋ ಹಾಕಿದ್ದಾರೆ ಅಂತ. ನೈಂಟಿ ಪರ್ಸೆಂಟ್ ಅನಿಸುತ್ತೆ ಹರಿಪ್ರಿಯ ಅವರು ಈ ಸೀಸನ್ ಹನ್ನೊಂದಕ್ಕೆ ಬರ್ಬೋದು ಅಂತ. ಆ್ಯಂಡ್ ಭಾವನಾ, ಸೊ ನಿಮ್ಗೆ ಗೊತ್ತಿರೋಂಗೆ ಜಾಕಿ ಸಿನಿಮಾದಿಂದ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂತಹ ಭಾವನಾ ಅವರು. ಸೊ ಮೂಲತಃ ಮಲಯ ಅಂದರೆ ಕೇರಳದವರಾದರೂ ಕೂಡ ಸೊ ಕನ್ನಡದಲ್ಲೂ ಮತ್ತು ಬೇರೆ ಬೇರೆ ಭಾಷೆಯಲ್ಲಿ ಕೂಡ ಸಿನಿಮಾ ಮಾಡಿದ್ದಾರೆ. ಸೊ ಅವರ ಒಂದು ಫೋಟೋಸ್ ಫೋಟೋಸ್ ಕೂಡ ಇದರಲ್ಲಿ ಹರಿದಾಡ್ತಾ ಇದೆ. ಸೊ ಅವರು ಕೂಡ ಬರ್ಬೋದು ಅಂತ ಅನ್ಕೊತೀನಿ. ಆ್ಯಂಡ್ ನಭಾ ನಟೇಶ್ ಕನ್ನಡ ಚಿತ್ರರಂಗದಿಂದ ಒಂದು ಪಾದಾರ್ಪಣೆ ಮಾಡಿ ಸಿನಿಮಾ ರಂಗಕ್ಕೆ. ಸೊ ಅವರು ತೆಲುಗುನಲ್ಲಿ ಕೆ ಒಂದು ಎರಡು ಸಿನಿಮಾ ಮಾಡಿದ್ರು. ಆ್ಯಂಡ್ ಅಲ್ಲಿ ಫಸ್ಟ್ ಸಿನಿಮಾ ಏನು ನೇಮು ಫೇಮು ಬಂತು, ಅದಾದಮೇಲೆ ಅಂಥ ಕ್ಯಾರೆಕ್ಟರ್ಗಳು ಅವರಿಗೆ ಯಾವುದೂ ಸಿಗಲಿಲ್ಲ. ಓನ್ಲಿ ಗ್ಲ್ಯಾಮರಸ್ ಒಂದು ಆ, ಪಾತ್ರಗಳಿಗೆ ಮಾತ್ರ ಅವರು ಸೀಮಿತ ಆಗೋ ರೀತಿಯಲ್ಲಿ ಕಾಣಿಸ್ತಿದ್ದಾರೆ. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ಅಂಥ ಒಂದು ದೊಡ್ಡ ಸಿನಿಮಾ ಅವ್ರಿಗೆ ಸಿಕ್ಕಿಲ್ಲ. ಸೊ ಮೇ ಬಿ ಒಂದು ವೇದಿಕೆಗೋಸ್ಕರ ಅವ್ರು ಕಾಯ್ತಿದ್ದಾರೆ ಅಂತ ಅನ್ಕೊಂತೀನಿ. ಸೊ ಆ ಒಂದು ವೇದಿಕೆ ಅವರಿಗೆ ಬಿಗ್ ಬಾಸ್ ಕಲ್ಪಿಸಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಈ ಕೆಲವೊಂದು ಲಿಸ್ಟ್ಗಳನ್ನ ನೋಡ್ತಾ ಇದ್ರೆ, ಸೊ ಮೇ ಬಿ ಇವರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಚಾನ್ಸಸ್ ಇದೆ ಅಲ್ಲಿ ಬರುವಂಥ ಕೆಲವು, ನಾನೇನು ಹೇಳಿದ್ದೀನಿ ಅಲ್ಲಿ ಬರುವಂಥ ಏಯ್ಟಿ ಪರ್ಸೆಂಟ್ ಚಾನ್ಸಸ್ ಇದೆ ನಾನು ಹೇಳಿದಂಥದ್ದು. ಸೊ ಇನ್ನು ಕೆಲವೊಂದು ಫೋಟೋಸ್ ಕೂಡ ಅದರಲ್ಲಿದೆ, ಬಟ್ ಅದನ್ನು ರಿವೀಲ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆ್ಯಂಡ್ ಇಷ್ಟಿದೆ. ಸೊ ನಿಮಗೇನು ಅನಿಸುತ್ತೆ? ನಾನು ಇಷ್ಟು ಜನರ ಒಂದು ಆ, ಒಂದು ಫೋಟೋಸ್ಗಳನ್ನ ಡಿಕೋಡ್ ಮಾಡಿ ಹೇಳಿದ್ದೀನಿ. ಸೊ ನಿಮಗೆ ಯಾರ್ಯಾರು ಬರ್ಬೋದು ಅಂತ ಅನಿಸುತ್ತೆ, ಅಥವಾ ಇವ್ರನ್ನ ಬಿಟ್ಟು ಬೇರೆ ಯಾರಾದರೂ ಬರ್ತಾರಾ ಅಥವಾ ಬರಬೇಕಾ ಅನ್ನೋದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಅಪ್ಡೇಟ್ಗಳು ಮತ್ತು ರಿವ್ಯೂ, ರಿಯಾಕ್ಷನ್ ವೀಡಿಯೋಸ್ಗಳಿಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಈ ಒಂದು ವಿಡಿಯೋದಲ್ಲಿ ಇಷ್ಟೇ. ಮುಂದಿನ ಒಂದು ಕೆಲವೊಂದು ವೀಡಿಯೋಸ್ಗಳು ಖಂಡಿತವಾಗ್ಲೂ ಚಾನಲ್ ಬರ್ತಾ ಇರುತ್ತೆ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.